ಇನ್ನು ರಾಜ್ಯದಲ್ಲಿ ಮತ್ತೊಮ್ಮೆ ಮಹಿಳಾ ಅಧಿಕಾರಿಗಳ ಮಧ್ಯೆ ಜಂಗಿ ಕುಸ್ತಿ ಆರಂಭ ಆಗಿದೆ. ಆಗ I A S versus I P S ಅಧಿಕಾರಿಗಳು, ಈಗ I P S versus I P S. ಇದು Asianet Suvarna News ನ ಎಕ್ಸ್ಕ್ಲೂಸಿವ್ ಸುದ್ದಿ. ಐಜಿಪಿ ವರ್ಸಸ್ ಡಿಐಜಿಪಿ ಅಧಿಕಾರಿಗಳ ನಡುವೆ ಕದನ ಆರಂಭ ಆಗಿದೆ. ಅವತ್ತು I A S ಜೊತೆ ಗಲಾಟೆಯಾಗಿತ್ತು, ಇವತ್ತು I P S ಜೊತೆ ಗಲ ಗದ್ದಲ ಆಗಿದೆ. ಮತ್ತೆ ವಿವಾದದಲ್ಲಿ ಸಿಲುಕಿರೋದು ಐಜಿಪಿ ರೂಪಾ ಡಿ ಮೌದ್ಗಿಲ್ ಅವರು. ಈ ಹಿಂದೆ ಕೂಡ ಮಹಿಳಾ ಅಧಿಕಾರಿಯ ಜೊತೆಗೆ ಕದನದಲ್ಲಿ ಅಥವಾ ಗದ್ದಲದಲ್ಲಿ ಸಿಲುಕಿಕೊಂಡಿದ್ರು. ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಇಬ್ರು ಅಧಿಕಾರಿಗಳ ನಡುವಿನ ಗದ್ದಲವನ್ನ ಸರಿಪಡಿಸೋದೇ ಸರ್ಕಾರಕ್ಕೆ ಆ ಸಂದರ್ಭದಲ್ಲಿ ದೊಡ್ಡ ಸವಾಲಾಗಿತ್ತು. ಸೊ ಈಗ ಮತ್ತೊಮ್ಮೆ ಅದೇ ಅಧಿಕಾರಿ ಈಗ ಅದೇ ಅಧಿಕಾರಿಯ ಹೆಸರು ಈಗ ಕೇಳಿ ಬರ್ತಾ ಇದೆ. ಒಂದೇ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಯಿಂದ ಈಗ ದೂರನ್ನ ನೀಡಲಾಗಿದೆ. ಆ I P S ಅಧಿಕಾರಿಯ ವಿರುದ್ಧ ತನಿಖೆಯನ್ನ ನಡೆಸಿ ಕ್ರಮಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ದೂರನ್ನ ಕೂಡ ಮಹಿಳಾ ಅಧಿಕಾರಿ ನೀಡಿದ್ದಾರೆ. ರೂಪಾ ಡಿ ಮೌದ್ಗಿಲ್ ವಿರುದ್ಧ ಮತ್ತೊಮ್ಮೆ ಈಗ ಆರೋಪ ಕೇಳಿ ಬಂದಿದೆ, ವಿವಾದದಲ್ಲಿ ಸಿಲುಕಿದ್ದಾರೆ. ಅಧಿಕಾರಿಗಳ ಜಟಾಪಟಿಯಲ್ಲಿ ಸುದ್ದಿಯಾಗಿದ್ದಂತಹ ರೂಪಾ ವಿರುದ್ಧ ಈಗ ಮತ್ತೊಮ್ಮೆ ದೂರು ದಾಖಲಾಗಿದೆ. ಆಂತರಿಕ ಭದ್ರತಾ ವಿಭಾಗದಲ್ಲಿ ಐಜಿಪಿ ಆಗಿರುವಂತಹ ರೂಪಾ ವಿರುದ್ಧ ಮತ್ತೊಮ್ಮೆ ದೂರು ದಾಖಲಾಗಿರೋದು. ಇದೇ ಇಲಾಖೆಯ ಡಿಐಜಿಪಿ ವರ್ತಿಕಾ ಕಟಿಯಾರ್ ಅವರು ದೂರನ್ನ ಕೊಟ್ಟಿದ್ದಾರೆ. ತಮ್ಮ ಕಚೇರಿಗೆ ಅತಿಕ್ರಮ ಪ್ರವೇಶ ಆರೋಪದ ಅಡಿ ದೂರನ್ನ ಕೊಟ್ಟಿದ್ದಾರೆ. ಕೆಲಸ ಮುಗಿದ ಮೇಲೆ ಕೆಲ ಸಿಬ್ಬಂದಿಯನ್ನ ಕಳುಹಿಸಿರುವಂತಹ ಆರೋಪವನ್ನ ಮಾಡಿದ್ದಾರೆ. ಅವರ ಕಚೇರಿಗೆ ಕೆಲ ಸಿಬ್ಬಂದಿಗಳನ್ನ ರೂಪಾ ಅವರು ಕಳಿಸಿದ್ದಾರೆ ಅನ್ನುವಂತಹ ಆರೋಪ. ಕಚೇರಿಗೆ ಎಂಟ್ರಿ ಕೊಟ್ಟು ನಾಲ್ಕೈದು ಕಡತಗಳನ್ನ ಇಟ್ಟು ಬಂದಿದ್ದಾರೆ. ಈ ರೀತಿಯಾಗಿ ರೂಪಾ ಡಿ ಮೌದ್ಗಿಲ್ ಅವರ ವಿರುದ್ಧ ಆರೋಪವನ್ನ ಮಾಡಿರೋದು ಡಿಐಜಿಪಿ ವರ್ತಿಕಾ ಕಟಿಯಾರ್ ಅವರು ಈ ಬಗ್ಗೆ ಈಗ ದೂರನ್ನ ಕೊಟ್ಟಿದ್ದಾರೆ. ತಮ್ಮ ಕಚೇರಿಗೆ ಅತಿಕ್ರಮವಾಗಿ ಪ್ರವೇಶ ಮಾಡಿ ಕೆಲ ಸಿಬ್ಬಂದಿಗಳು ನಾಲ್ಕೈದು ಕಡತಗಳನ್ನ ಇಟ್ಟು ಹೋಗಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಈ ಬಗ್ಗೆ ಈಗ ದೂರನ್ನ ಕೂಡ ಕೊಟ್ಟಿದ್ದಾರೆ. ರೂಪಾ ಸೂಚನೆಯ ಮೇರೆಗೆ ಡಿಐಜಿ ಕಚೇರಿಗೆ ಎಂಟ್ರಿಯನ್ನು ಕೊಟ್ಟಿದ್ರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.